So guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇನ್ನೂ ಬಿಗ್ ಬಾಸ್ ಸೀಸನ್ ಲೆವೆನ್ ಶುರು ಆಗಿಲ್ಲ, ಆಲ್ರೆಡಿ ಇಬ್ಬರು ತಲೆಗೆ ಹುಳ ಬಿಡುವಂಥ ಕೆಲಸಗಳನ್ನ ಜಾಸ್ತಿ ಮಾಡಿದ್ರು ಅಂತಲೇ ಹೇಳ್ಬೋದು. ಒಂದು ನಮ್ಮ ಸುದೀಪಣ್ಣ, ಇನ್ನೊಂದು ಬಿಗ್ ಬಾಸ್ ಟೀಮ್ ಅವರು, ಕಲರ್ಸ್ ಕನ್ನಡದವರು. ಯಾಕೆ ಹಿಂಗೆ ಮಾಡ್ತಾರೆ, ಏನು ಕತೆ ದೇವ್ರನೇ ಐಡಿಯಾ ಇಲ್ಲ. ಬಟ್ ಜನಗಳಿಗಂತೂ ಸಿಕ್ಕಾಪಟ್ಟೆ ತಲೆಗೆ ಹುಳ ಬಿಟ್ಟಿರುವಂಥದ್ದು ಸತ್ಯ, ಓಕೆನಾ? ಇವಾಗ ನೀವು ಕಮೆಂಟ್ ಸೆಕ್ಷನಲ್ಲಿ ನೋಡ್ರು ಕೂಡ ನಿಮಗೆ ಗೊತ್ತಾಗುತ್ತೆ, ನಿಜ ಹೇಳಿ ಹೋಸ್ಟ್ ಯಾರು, ಏನು ಕತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿರುವಂಥದ್ದು. ಫಾರ್ the first time ಇಷ್ಟು ಮಟ್ಟಕ್ಕೆ ಚರ್ಚೆ ಆಗ್ತಿರೋದು ಈ ವಿಷಯ. ಈ ಸೀಸನ್ದು ಅಪ್ಡೇಟ್ ಬರೋಕ್ಕಿಂತ ಮುಂಚೆನೇ ಸುದೀಪಣ್ಣ ಹೋಸ್ಟ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಒಂದಿಷ್ಟು ಅಂತೆಕಂತೆ ನಡೆಯುತ್ತೆ. ಇದಾದ ಮೇಲೆ ನಾವೆಲ್ಲ ವಿಡಿಯೋ ಮಾಡ್ತೀವಿ, ಇಲ್ಲ ಸುದೀಪಣ್ಣನ ಹೋಸ್ಟ್ ಮಾಡ್ತಿರುವಂಥದ್ದು. ಇದಾದ ಮೇಲೆ ತಿರ್ಗಾ ಸುದೀಪಣ್ಣ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಅಲ್ಲಿ ಬಿಗ್ ಬಾಸ್ ಎರಡು ಕ್ವಶನ್ ಕೇಳಿದಾಗ ಅವರ ಮಾತೇನಿತ್ತು, ಅವ್ರ ಉತ್ತರ ಏನಿತ್ತು, ಅದು ಕಂಪ್ಲೀಟ್ ಯಾವ ರೀತಿ ಇತ್ತು ಅಂದರೆ, ಹೌದು ನಾನು ಈ ಸೀಸನ್ ಬಿಗ್ ಬಾಸ್ ಸೀಸನ್ ಲೆವೆನ್ನ ಹೋಸ್ಟ್ ಮಾಡ್ತಾ ಇಲ್ಲ ಅನ್ನೋ ರೀತಿಯೇ ಇಂಡೈರೆಕ್ಟಾಗಿ ಹೇಳ್ತಿದ್ದಾರೆ ಅನ್ನೋ ರೀತಿಯೇ ಇತ್ತು, ಓಕೆನಾ? ಇದಾದಮೇಲೆ ಕೂಡ ಕೆಲವೊಂದು ಅಪ್ಡೇಟ್ಗಳು ಸಿಗುತ್ತೆ, ಇಲ್ಲ ಅವರೇ ಹೋಸ್ಟ್ ಮಾಡ್ತಿರೋದು ಅನ್ನೋದ್ರ ಬಗ್ಗೆ. ಸೊ ಅದನ್ನೇ ಅಪ್ಡೇಟ್ ಮಾಡಿದ್ವಿ. ಇದಾದಮೇಲೆ ಇನ್ನೊಂದು ನಮಗೆ ಕನ್ಫರ್ಮ್ ಆಗಿದ್ದು ಅಂದರೆ ಅಂತೆ ಕಂತೆಗಳು ಇದ್ದಿದ್ದೆ, ಓಕೆನಾ? ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಬಿಟ್ಬೇಡ. ನಮಗೆ ಒಂದು ಎವಿಡೆಂಟಾಗಿ ಒಂದು ಪ್ರೂಫ್ ಸಮೇತ ಸಿಕ್ಕಿದ್ದಂಥ ಒಂದು ವಿಷಯ ಏನಪ್ಪ ಅಂದರೆ, ಈ ಪ್ರೋಮೋ ಬಿಡ್ತಾರೆ. ಪ್ರೋಮೋ ಯಾವುದ್ರ ಬಗ್ಗೆ ಅಂದರೆ ಲೋಗೋದು. ಆ ಲೋಗೋದು ಬಿಟ್ಟಾಗ ಅಲ್ಲಿ ಹ್ಯಾಶ್ಟ್ಯಾಗ್ ಯೂಸ್ ಮಾಡ್ತಾರಲ್ಲ, ಅದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಸ್ಕ್ರೀನ್ಶಾಟ್ ಹಾಕ್ತೀನಿ, ಕಿಚ್ಚ ಸುದೀಪ ಅಂತ ಇರುತ್ತೆ. ಸೊ ಇಲ್ಲಿ ನಮಗೆಲ್ಲರೂ ಕೂಡ ಕನ್ಫರ್ಮ್ ಆಯಿತು, ಪಕ್ಕಾ ಗುರು ವಿತ್ ಪ್ರೂಫ್ ಅಂತಲೇ ಹೇಳ್ಬೋದು. ಇದನ್ನು ಸುದೀಪ್ ಅಣ್ಣನೇ ಹೋಸ್ಟ್ ಮಾಡ್ತೀನಿ ಅನ್ನೋದು ಕ್ಲಿಯರ್ ಆಯಿತು, ಓಕೆನಾ? ಆದರೆ ಇದೆಲ್ಲ ಆದಮೇಲೆ ಇವಾಗ ತಿರ್ಗಾ ತಲೆಗೆ ಹುಳ ಬಿಡುವಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ ಈ ಬಿ ಬಿ ಕೆ ಟೀಮ್ ಅವರು. ಇವಾಗ ಏನಾಗಿದೆ ಅಂದರೆ, ನೀವು ಅಲ್ಲಿ ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ಏನು ಲೋಗ ಇದು ಇದ್ದಿತ್ತು ಪ್ರೋಮೋದು, ಸಾರಿ ಲೋಗದು ಪ್ರೋಮೋ ಏನಿತ್ತು ಅಲ್ಲಿ ಹ್ಯಾಶ್ಟ್ಯಾಗ್ ಯೂಸ್ ಮಾಡಿದ್ರಲ್ಲ, ಅಲ್ಲಿ ಸುದೀಪ ಕಿಚ್ಚ ಸುದೀಪ್ ಅನ್ನೋದು ಏನು ಹ್ಯಾಶ್ಟ್ಯಾಗ್ ಇತ್ತು ಅದನ್ನು ರಿಮೂವ್ ಮಾಡಿದ್ದಾರೆ. ಏನಕ್ಕೆ ರಿಮೂವ್ ಮಾಡಿದ್ದಾರೆ, ಏನು ಕತೆ ದೇವರಾಣೆ ಐಡಿಯಾ ಇಲ್ಲ. ಸೊ ಬೇಕು ಅಂತ ಮಾಡ್ತಿದ್ದಾರಾ ಅಥವಾ ಸುಮ್ಮನೆ ಏನಂತಾರೆ ಪಬ್ಲಿಸಿಟಿಗೋಸ್ಕರ ಮಾಡಿದಾರ ಐಡಿಯಾ ಇಲ್ಲ. ಬಟ್ ಇದು ಸಿಕ್ಕಾಪಟ್ಟೆ ಈಗ ಮಾತು ಚರ್ಚೆ ಆಗ್ತಿರುವಂಥದ್ದು. ಆ್ಯಂಡ್ ಇದ್ರ ಜೊತೆಗೆ ಇದನ್ನೆಲ್ಲ ಕೇಳಿ ನೀವು ನನಗೆ ಕೇಳ್ಬೋದು, ಹಂಗಾರೆ ಸುದೀಪಣ್ಣ ಹೋಸ್ಟ್ ಮಾಡ್ತಿಲ್ವ ಅಂದರೆ, ಇವಾಗಲೂ ಕೂಡ ಎಲ್ಲರೂ ಹೇಳ್ತಿರುವಂಥದ್ದು, ಇವಾಗ ನಿನ್ನೆ ಮೊನ್ನೆ ತಿರ್ಗಾ ಇದೆಲ್ಲ ಆದಮೇಲೂ ಅಪ್ಡೇಟ್ ಮಾಡ್ತಿರುವಂಥ ಅಪ್ಡೇಟ್ಗಳೇನಪ್ಪ ಅಂದರೆ ಸುದೀಪಣ್ಣನೇ ಹೋಸ್ಟ್ ಮಾಡ್ತಿರುವಂಥದ್ದು. ಇವತ್ತು ಪ್ರೋಮೋದು ಶೂಟಿಂಗ್ ಇದೆ, ಅವ್ರು ಬರ್ತಾರೆ. ಜೊತೆಗೆ ಈ ಸೀಸನ್ ಶುರುವಾಗೋದು ಕೂಡ ಇವರು ಸುದೀಪಣ್ಣ ಅವ್ರ ಅವೈಲಬಿಲಿಟಿ ಏನಿದೆ, ಏನು ಕತೆ, ಅವ್ರ ಶೆಡ್ಯೂಲ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಂತೆ. ಮುಂದೆ ಹೋಗ್ಬೋದು, ಬೇಗನೆ ಶುರು ಆಗ್ಬೋದು, ಅದೆಲ್ಲ ಡಿಪೆಂಡ್ ಆಗಿರುವಂಥದ್ದು ಸುದೀಪಣ್ಣ ಮೇಲೆ. ಸೊ ಇವಾಗ ಏನೇನು ಆಗ್ತಿದೆ ಅದೆಲ್ಲ ಜನಗಳಿಗಂತೂ ಸಿಕ್ಕಾಪಟ್ಟೆ ತಲೆಗೆ ಹುಳ ಬಿಡ್ತಿರುವಂಥದ್ದು. ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಿದೆ, ಬಿಗ್ ಬಾಸ್ ಅವ್ರಿಗೂ ಅದೇ ಬೇಕು, ಅದೇ ಆಗ್ತಿದೆ. ಸೊ ಏನೋ ಸಮಥಿಂಗ್ ಡಿಫ್ರೆಂಟಾಗಿ ಮಾಡ್ತಿದ್ದಾರೆ, ಏನು ಕತೆ ಕಾದು ನೋಡಬೇಕಾಗುತ್ತೆ. ಒಂದು ಇಬ್ಬರು ಯಾರೋ ಹೋಸ್ಟ್ ಬರ್ತಾರೆ ಗೊತ್ತಿಲ್ಲ, ಕಾದು ನೋಡೋಣ. ಬಟ್ ಇದು ರಿಮೂವ್ ಮಾಡಿರುವಂಥದ್ದು ಬೇಕು ಅಂತ ರಿಮೂವ್ ಮಾಡಿದ್ದಾರೆ, ಅದು ಇಂಟೆನ್ಷನ್ ಬೇಕು ಅಂತ ಮಾಡಿರೋದು ಗಿಮಿಕ್ಕೋಸ್ಕರ ಅಥವಾ ಏನಂತಾರೆ ಈ ಪಬ್ಲಿಸಿಟಿಗೋಸ್ಕರನ ಅಥವಾ ನಿಜವಾದ ಸುದೀಪಣ್ಣ ಹೋಸ್ಟ್ ಮಾಡ್ತಿಲ್ವ ಏನು ಕತೆ ಅನ್ನೋದು ನಮ್ಮ ಸೀಸನ್ ಶುರು ಆದಾಗಲೇ ಗೊತ್ತಾಗುತ್ತೆ. ಬಟ್ ಸದ್ಯಕ್ಕೆ ಇವಾಗ ಸಿಕ್ಕಂಥ ಅಪ್ಡೇಟ್ಗಳ ಪ್ರಕಾರ ಸುದೀಪಣ್ಣ ಇವತ್ತು ಪ್ರಮೋಟ್ ಶೂಟಿಗೆಲ್ಲ ರೆಡಿ ಆಗ್ತಿದ್ದಾರೆ ಅನ್ನೋದು ಅಷ್ಟೇ ಸಿಕ್ಕಿರುವಂಥದ್ದು. ನಂಬೋದ ಬಿಡೋದು ನಿಮಗೆ ಬಿಟ್ಟಿದ್ದು, because ನನಗೂ ಅಪ್ಡೇಟ್ಗಳು ಸಿಗ್ತದೆ, ಅದು ಸತ್ಯನ ಸುಳ್ಳು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಇದೆಲ್ಲ ಹಿಂಗೆ ಹಿಂಗೆ ಆಗ್ತಿದೆಯಲ್ಲ, ನಮಗೂ ತಲೆಗುಳ ಬಿಟ್ಟಂಗೆ ಆಗ್ತದೆ. ಬಟ್ ಈ ಸೀಸನ್ ಶುರು ಆಗಿದ್ದ ಮುಂಚೆನೇ ಇಂಟ್ರೆಸ್ಟಿಂಗ್ ಆಗ್ತಿರುವಂಥದ್ದು. ನೋಡೋಣ ಈ ಸೀಸನ್ ಶುರು ಆದಮೇಲೆ ಇನ್ಯಾವ ಥರ ಇರುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.